ಸೂರ್ಯ, ಇನ್ನು ನನ್ನ ಮೇಲೆ ನಿನಗೆ ಕೋಪ ಕಡಿಮೆ ಆಗ್ಲಿಲ್ವೇ?
ಹೇ ಆನಂದ್, ನಿನ್ನನ್ನು ನನ್ನ ಮಾವ ಅಂತ ಹೇಳ್ಕೊಳಕ್ಕೆ ಅಸಹ್ಯ ಆಗತ್ತೆ. ಅನ್ನ ಹಾಕೋ ಮನೆಗೆ ಕನ್ನ ಹಾಕಿ ದ್ರೋಹಿ ಆಗ್ತೀಯ ಅಂತ ತಿಳ್ಕೊಂಡಿರ್ಲಿಲ್ಲ. ನಮ್ಮ ಆಫೀಸಲ್ಲಿ ಹಣ ಕದೆ ಕದೀಮ ಆಗ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ.
ಸೂರ್ಯ, ಯಾಕೋ ಆನಂದ್ ಮೇಲೆ ರೇಗ್ತಾ ಇದೆಯಲ್ಲ? ಅವನೇನ್ ತಪ್ಪು ಮಾಡ್ದ ಅಂತ ಈ ರೀತಿ ಮಾತಾಡ್ತಾ ಇದೆಯಲ್ಲ?
ಏನ್ ತಪ್ಪು ಮಾಡಿದೆ ಅಂತ ಕೇಳ್ತಿದ್ದೀರಲ್ಲ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಬ್ಯಾಂಕಿಗೆ ಕಟ್ಟಕ್ಕೆ ತಂದಿಟ್ಟಿದ ಹಣವನ್ನು ಕದ್ದು ತನ್ನ ರೂಮಿನಲ್ಲಿ ಇಟ್ಟುಕೊಂಡಿದ್ದಾನೆ. ರಿಟ್ಟೆಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಅದಕ್ಕಿಂತ ತಪ್ಪು ಬೇಕಾ?
ಸೂರ್ಯ, ಏನ್ ಹೇಳ್ತಿದ್ಯಾ? ನಾನು ನಿನ್ಗೆ ಆಫೀಸ್ನಲ್ಲಿ ಹೇಳಿದ್ದೀನಿ ನಾನು ಹಣ ಕದ್ದಿಲ್ಲ ಅಂತ. ಆ ಹಣ ನನ್ನ ರೂಮ್ಗೆ ಹೇಗ್ ಬಂತು ಅಂತ ನನಗೆ ಗೊತ್ತಿಲ್ಲ. ನಾನು ಕಳ್ಳತನ ಮಾಡುವಷ್ಟು ಅಯೋಗ್ಯ ನಾನಲ್ಲ, ನನ್ನನ್ನು ನಂಬು.
ನಂಬಿದಕ್ಕೆ ಆಯ್ತಲ್ಲಪ್ಪ ನಂಬಿಕೆ ದ್ರೋಹ. ಮಾಡಿದ್ದೆಲ್ಲ ಮಾಡಿ ಮಳ್ಳನ್ ತರ ಮಾತನಾಡಬೇಡ. ಮಾಡಿರೋ ತಪ್ಪ ಒಪ್ಪಿಕೋ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಜನ ಹೊರ ಹಾಕ್ಸ್ಬೇಕಾಗತ್ತೆ ಅಷ್ಟೇ.
ಸೂರ್ಯ, ಸೂರ್ಯ, ಏನ್ ಹೇಳ್ತಿದೀಯ? ಈ ಪಾಪಿ ಕಳ್ತನ ಮಾಡಿದನ? ಅಯ್ಯೋ ದುರ್ವಿಧಿಯೇ, ಈ ಕಠೋರ ಸತ್ಯವನ್ನು ನಾನು ಯಾವ ರೀತಿ ಅರಗಿಸಿಕೊಳ್ಳಲಿ, ಯಾವ ರೀತಿ ಅರಗಿಸಿಕೊಳ್ಳಲಿ? ಸತ್ಯ ನಿಷ್ಠೆ ಎಂಬ ಅಮೃತವನ್ನು ಬೆಳೆಸಿದೆ, ಸಾಕಿ ಬೆಳೆಸಿದೆ. ಈ ಪಾಪಿ ಅದಕ್ಕೆಲ್ಲ ಮಣ್ಣಾಕ್ಬಿಟ್ಟಲ್ಲ. ಈ ಕಠೋರ ಸತ್ಯವನ್ನು ನಾನು ಯಾವ ರೀತಿ ಅರಗಿಸಿಕೊಳ್ಳಲಿ ದೇವರೇ? ಈ ಪಾಪಿಯನ್ನು ಸೂರ್ಯ, ಈ ಪಾಪಿಯನ್ನು ಕತ್ತಿಡಿದು ಆಚೆ ತಳ್ಳು.
ರೀ, ಏನ್ರಿ ಏನ್ರಿ ಮಾತಾಡ್ತಾ ಇದ್ದೀರಾ? ನೋಡಿ, ಆನಂದ್ ಯಾವುದೇ ಕಾರಣಕ್ಕೂ ಕಳ್ತನ ಮಾಡೋಕ್ ಸಾಧ್ಯನೇ ಇಲ್ಲ ರೀ. ಇದ್ರಲ್ಲೇನೋ ಸಂಚಿದೆ, ಸರಿಯಾಗಿ ವಿಚಾರ ಮಾಡ್ದೆ ನಿರಪರಾಧಿ ಸ್ಥಾನದಲ್ಲಿ ಅಪರಾಧಿಯಾಗಿ ನಿಲ್ಲಿಸಿ ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ.
ಅಕ್ಕ, ಹಾಗಾದರೆ ನಾನೇ ಏನೋ ಸಂಚು ಮಾಡಿ ಈ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದೀನಿ ಅಂತ ನಿನ್ನ ಮಾತಿನ ಅರ್ಥ.
ಯಾಕೋ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಡ್ಕೊಂಡು ಯಾಕೆ ನೋಡ್ಕೊತಾ ಇದೀಯಾ? ನೀನ್ ಯಾಕೆ ಬಾಯಿ ಬಂದ ಮಾತಾಡ್ತಾ ಇದೀಯಾ? ಯಾರಾದ್ರೂ ದುಡ್ಡು ಕದ್ದಿ ಆನಂದ್ ರೂಮಲ್ಲಿ ಯಾಕೆ ಇಟ್ಟಿರ್ಬಾರ್ದು?
ಅಕ್ಕ, ಅಷ್ಟೊಂದು ಮುಟ್ಟಾಳ ಅಂತ ತಿಳ್ಕೊಬೇಡ ಅಕ್ಕ ಈ ನಿನ್ನ ತಮ್ಮನ. ನಾನು ಫ್ಯಾಕ್ಟ್ರಿ ಆಫೀಸಿನಲ್ಲಿ ಎಲ್ಲನೂ ವಿಚಾರಣೆ ಮಾಡಿದ್ದೀನಿ. ಅವರೆಲ್ಲ ಹೇಳಿದ್ದು ಈ ಕಳ್ಳನ ಮೇಲೆ.
ಸೂರ್ಯ, ಮಾತು ಮಾತಿಗೂ ಕಳ್ಳ ಕಳ್ಳ ಅಂತ ಹೇಳಬೇಡ. ನನಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಕಪಟ, ಮೋಸ, ವಂಚನೆ ಮಾಡೋನಲ್ಲ. ನನ್ನ ತಂದೆ ತಾಯಿ ಹೆಸರಿಗೆ ಕಳಂಕ ಬರುವ ರೀತಿ ಯಾವುದೇ ತಪ್ಪನ್ನು ಮಾಡಿಲ್ಲ. ನನ್ನನ್ನು ಅರ್ಥ ಮಾಡ್ಕೋ.
ಹೌದು ರೀ, ಆನಂದ್ ಯಾವತ್ತು ಕಳ್ತನದ ಹಾದಿನ ತುಳಿದವರೇ ಅಲ್ಲ. ಮಾನನೇ ಪ್ರಾಣ ಅಂತ ಬದುಕ್ತಿರೋರು. ಅಂಥವ್ರ ಮೇಲೆ ಇಂಥ ಅಪವಾದನ ಒರೆಸ್ಬೇಡಿ. ನೋಡಿ, ನನ್ಗಿಂತನೂ ಚೆನ್ನಾಗಿ ಆನಂದ್ ಬಗ್ಗೆ ನಿಮ್ಗೆ ಗೊತ್ತಿದೆ. ದಯವಿಟ್ಟು ಕೋಪದ ಕೈಗೆ ಮೂಗ್ ಕೊಡ್ಬೇಡಿ.
ಹೇ, ಸಾಕು ಮುಚ್ಚ ಬಾಯ್. ದೊಡ್ಡ ಮ ದೊಡ್ಡ ಮನೆ ಯಜಮಾನಿ ತರ ಮಾತಾಡಕ್ ಬರಬೇಡ ನನ್ನ ಹತ್ರ. ಕಾಳ್ತನ ಮಾಡಿ ಸಿಕ್ಕಿರೋ ಬಿದ್ದಿರೋ ಸಿಕ್ಕಿ ಬಿದ್ದಿರೋ ಇವನ್ನ ರಕ್ಷಣೆ ಮಾಡ್ತೀರೋ ಅಥವಾ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡ್ತೀರೋ ನೀವೇ ಡಿಸೈಡ್ ಮಾಡಿ. ನಾನು ಬರುತ್ತೇನೆ.
ನನ್ನ ತಾಯಿ ತಂದೆಗೆ ಮೋಸ ಮಾಡಿ ಉಂಡು ಮನೆಗೆ ಜಂತಿ ಎಣಿಸುವ ಇಂಥ ವಿಶ್ವಾಸಘಾತಕರನ್ನು ಸುಮ್ಮನೆ ಬಿಡಬಾರದು. ಸೂರ್ಯ, ಈ ಪಾಪಿಗೆ ಶಿಕ್ಷೆ ಕೊಡು, ಕತ್ತಿ ಆಚೆ ತಳ್ಳು.
ಯಾಕ್ರಿ ಯಾಕ್ರಿ ಮನ್ಸನ್ನ ಇಷ್ಟೊಂದು ಕಲ್ ಮಾಡ್ಕೊಳ್ತಾ ಇದ್ದೀರಾ? ನೋಡಿ, ಈ ಮಾನವಂತರ ಮನೆನ ಗೌರವನ ಕಾಪಾಡ್ಬೇಕು. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಸೂರ್ಯ ನೋಡು, ಈ ತುಂಬಿದ ಮನೆನ ಹೊಡೆದು ಅನಾಹುತ ಕಾರಣ ಮಾಡ್ಬೇಡ್ವೋ. ಕೇಳು, ನನ್ ಮಾತು ಕೇಳು.
ಹೌದು ರೀ, ಚಿಕ್ಕಮ್ಮ ಹೇಳ್ತಾರೋ ಮಾತು ಸತ್ಯ. ಯಾವತ್ತು ಒಡ್ದೋದ್ ಕನ್ನಡಿನ ಹೇಗ್ ಒಂದ್ ಮಾಡೋದಿಕ್ ಸಾಧ್ಯ ಇಲ್ವೋ ಹಾಗೆ ಹೊಡೆದೋದ್ ಮನ್ಸ್ಗಳನ್ನ ಒಂದ್ ಮಾಡೋಕ್ಕಾಗಲ್ಲ. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.
ಹೇ ಲಕ್ಷ್ಮಿ,
ನಡೀರಿ, ಎಷ್ಟೊಂದು
ಹೇ ಲಕ್ಷ್ಮಿ, ನನ್ನ ತಾಳ್ಮೆಯ ಪರೀಕ್ಷೆ ಮಾಡಬೇಡಿ. ಇದು ಕಳ್ಳರ ಮನೆಯಲ್ಲ, ಇಲ್ಲಿ ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಕೊಡುವ ಗೌರವಸ್ಥರ ಮನೆ. ಇಲ್ಲಿ ಕಳ್ಳ ಕಾಕರಿಗೆ ಜಾಗ ಇಲ್ಲ. ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕು, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು. ನೀವೇ ನಿರ್ಧಾರ ಮಾಡಿ.
ಅತ್ತಿಗೆ, ಈ ಬಾಳಿದ ಮನೆಯಲ್ಲಿ ಇಂಥದೊಂದು ಸಂದರ್ಭ ಬರುತ್ತಂತ ನಾನು ತಿಳ್ಕೊಂಡಿರಲಿಲ್ಲ. ನಾನೊಬ್ಬ ನತದೃಷ್ಟ, ಬೆಂಕಿಯಲ್ಲಿ ಅರಳಿದ ಹೂವಾಗಿ ಇಂತಹ ಅಪನಿಂದನೆಗಳ ಮಧ್ಯದಲ್ಲಿ ಬೆಳೆದಿದ್ದೇನೆ.
ಹೋಗ್ಬಿಡಿ ಇವಾಗ ರೇಗ್ಬಿಟ್ಟು.
ಹೋಗ್ಬೇಕಲ್ವ?
ಆದ್ರೆ ಯಾವುದೇ ತಪ್ಪನ್ನು ಮಾಡದ ನನಗೆ ಶಿಕ್ಷೆಗೆ ಅರ್ಹನಾಗಿ ನಿಂತಿದ್ದೇನೆ. ಅಣ್ಣ, ನಿಮ್ಮ ಪಾದ ಸಾಕ್ಷಿ ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ, ನಾನು ಕಳ್ತನ ಮಾಡಿಲ್ಲ.
ಕಾಲು ಹಿಡ್ಕೊಳ್ಳಿ, ಅವ್ರು ಜಾಡ್ಸ್ ಒದಿತಾರೆ, ನೀವು ಬೀಳಿ.
ಪಾಪಿ.
ನೀನು ಇಲ್ವನ್ರಿ?
ಎಲ್ಲಿಹುದು ಜಗದಲ್ಲಿ ನಿಸ್ವಾರ್ಥ ನಿಷ್ಕೃತಿಯು, ಎಲ್ಲಿಹುದು ಜಗದಲ್ಲಿ ನ್ಯಾಯವೋ? ಸ್ವಾರ್ಥರ ಈ ಸಂಚಿನಲ್ಲಿ ಬೆಂದಿಹುದು ಈ ಜೀವನ, ಬೆಂದಿಹುದು ಈ ಜೀವನ. ಸ್ವಾರ್ಥತೆಯ ಹುರಿನಂಜಿನಲ್ಲಿ ಬೆಂದಿಹುದು ಈ ಜೀವನ. ಈ ನ್ಯಾಯ ಈ ನೀತಿ ಏನೋ ಓ ದೇವನ ಕಾಣೆನೋ, ಓ ದೇವನ ಕಾಣೆನೋ.
ಹೇ ದರಿದ್ರ, ನನ್ನ ತಂದೆ ತಾಯಿ ನಿನಗೆ ಜನ್ಮ ಕೊಟ್ಟ ಸಮಯದಲ್ಲಿ ನಿನಗೆ ವಿಸಾಕಿ ಸಾಯಿಸ್ಬಿಡ್ಬೇಕಾಗಿತ್ತು. ತಪ್ಪು ಮಾಡ್ಬಿಟ್ಟೆ. ತಂದೆ ತಾಯಿ ಇಲ್ಲದ ತಮ್ಮಲ್ಲಿ ಮಗುವಂತ ಸಾಕಿ ಬೆಳೆಸಿ ತಪ್ಪು ಮಾಡ್ಬಿಟ್ಟೆ. ಈ ಮನೆಯ ಘನತೆ ಗೌರವಕ್ಕೆ ಮಸಿ ಬೆಳೆದ್ಬಿಟ್ಟಿ ಅಲ್ಲೋ, ಮಸಿ ಬೆಳೆದ್ಬಿಟ್ಟೆ. ಥೂ, ನಿನ್ನಂತ ಪಾಪಿ ಇರಬಾರ್ದು.
ಮಾವ, ಶಿಕ್ಷೆ ಕೊಡದೆ ಶಿಕ್ಷೆ ಅಣ್ಣ ತಮ್ಮ ಬಂಧು ಬಳಗ ಯಾರನ್ನು ನೋಡದೆ ತೀರ್ಪು ಕೊಟ್ಕೊ ಬಂದಿರೋ ವಂಶ ನಮ್ಮದು. ಕಳ್ಳತನ ಮಾಡಿ ನಿಂತಿರೋ ಇವನ್ನ ಊರಿನಿಂದ ಹೊರ ಹಾಕಬೇಕು. ಇನ್ನು ಮುಂದೆ ನಮ್ಮ ಕಣ್ಣಿಗೆ ಕಾಣಿಸಬಾರದು. ಅದೇ ನನ್ನ ತೀರ್ಪು.
ರೀ, ಯಾಕ್ರಿ ಯಾಕ್ರಿ ನಿಮ್ಮ ಮನ್ಸನ್ನ ಇಷ್ಟೊಂದು ಕಲ್ ಮಾಡ್ಕೊಳ್ತಾ ಇದ್ದೀರಾ? ನೋಡು ಸೂರ್ಯ, ನಿನ್ನ ಕೈ ಮುಗಿತೀನಿ, ಈ ತುಂಬಿದ ಮನೆನ ಯಾವುದೇ ಕಾರಣಕ್ಕೂ ಹೊಡಿಬೇಡವೋ, ನನ್ನ ಮಾತನ್ನ ಕೇಳು.
ಹಾಗಾದ್ರೆ ಈ ಮನೆಯಿಂದ ನಾನೇ ಹೊರಬೇಕಾಗುತ್ತೆ. ಎಚ್ಚರ ಇರಲಿ.
ಬಡೀರಿ, ಕಪಾಲ್ ಕೊಡಿರಿ ನನ್ಗೆ.
ಭಾರತಿ, ತಪ್ಪ ಮಾಡಿದವರ ಪರ ವಹಿಸ್ಕೊಂಡ್ ಮಾತಾಡ್ಬೇಡ, ಶಿಕ್ಷೆಗೆ ಗುರಿ ಆಗ್ಬೇಡ. ನನ್ನ ನನ್ನ ನನಗೆ ಇವನು ತಮ್ಮ ಅಂತ ಹೇಳ್ಕೊಕ್ಕೆ ನಾಚಿಕೆ ಆಗುತ್ತೆ.
ಮಾ
ಅಯ್ಯೋ ದೇವರೇ, ಯಾವ ಜನ್ಮದ ಶಿಕ್ಷೆಗೆ ನನಗಿಂತ ಶಿಕ್ಷೆ. ಇಂಥ ತಮ್ಮನನ್ನು ಯಾತಕ್ಕಾಗಾದರೂ ನನಗೆ ಕೊಟ್ಟೆಪ್ಪ ದೇವರೇ. ಒಂದು ತೆಂಗಿನ ಸೊಸೆಯನ್ನು ಬೆಳೆಸಿದರೆ ಅದು ಫಲವನ್ನಾದರೂ ಕೊಡುತ್ತಿತ್ತು. ಆದರೆ ಈ ದರಿದ್ರನನ್ನು ನನ್ನ ತಮ್ಮನಾಗಿ ಕೊಟ್ಟು ನನ್ನ ಶಾಪಕ್ಕೆ ಗುರಿಯಾಗಿ ಬಿಟ್ಟೆಲ್ಲಪ್ಪ.
ಮಾವ, ನಿಮಗೆ ನಿಮ್ಮ ಬಾಮೈದ ಬೇಕೋ ನಿಮ್ಮ ತಮ್ಮ ಬೇಕೋ ನೀವೇ ಡಿಸೈಡ್ ಮಾಡಿ. ನಾನು ಬರುತ್ತೇನೆ.
ಅರೆ ಅರೆ ನನ್ ಮಾತು.
ಹಲೋ, ಯಾರ್ಯಾರು ಅಲ್ಲಿ ಮಾತಾಡ್ತಾ ಇರೋರು ಎಲ್ಲ ವಿಡಿಯೋ ಆಗ್ತಾ ಇದೆ.
ಅಣ್ಣ
ಇದು ನಿಮ್ಮೂರ್ ನಾಟಕ, ಆ ಯೂಟ್ಯೂಬಲ್ಲೆಲ್ಲ ಹೋಗುತ್ತೆ ನೀವು ಹರ್ಚಾಡೋದು. ಜನ ಏನಂತಾರೆ ಹೇಳಿ?
ಅಣ್ಣ, ನನ್ನನ್ನು ತಮ್ಮನಾಗಿ ಪಡೆದಿದ್ದಕ್ಕೆ ಜೀವನ ಪೂರ್ತಿ ಕಣ್ಣೀರಿನಲ್ಲಿ ಕೈ ತೊಳೆಯುವಾಗೆ ಆಯಿತು. ನನ್ನಂತ ಈ ನಿನ್ನ ತಮ್ಮ ನಿಮ್ಮ ಎದುರಿಗೆ ಯಾವುದೇ ಕಳಂಕ ಬರುವ ರೀತಿ ನಡ್ಕೊಂಡಿಲ್ಲ ಅಣ್ಣ, ನಡ್ಕೊಂಡಿಲ್ಲ. ನನ್ನ ಜನ್ಮ ಕೊಟ್ಟ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಣ್ಣ, ನಾನು ಕಳ್ತನ ಮಾಡಿಲ್ಲ ಅಣ್ಣ. ಕಳ್ತನ ನನ್ನನ್ನು ನಂಬಿ, ನನ್ನನ್ನು ನಂಬಿ ಅಣ್ಣ. ನಿಮ್ಮ ಕಾಲು ಬೆಳ್ಕೊಂಡ ಒಂದೇ ಒಂದ್ಸರಿ ನನಗೆ ಅವಕಾಶ ಪಡ್ಕೊಡೋಣ.
ಛೇ!
ಒಂದೇ
ಪದೇ ಪದೇ ನಿನ್ನ ಕೆಟ್ಟ ಕೈಗಳಿಂದ ನನ್ನ ಕಾಲನ್ನು ಮುಟ್ಟಬೇಡ. ಅದು ಅಲ್ಲದೆ ಎತ್ತ ತಾಯಿಯು ತಂದೆ ತಾಯಿಯು ಆಣೆ ಮಾಡಿ ಪ್ರಮಾಣ ಮಾಡಿದ್ದಾರೆ. ಅದರಿಂದ ನಿನ್ನ ಕೆಟ್ಟ ಕೈಗಳಿಂದ ನನ್ನ ಕಾಲನ್ನು ಮುಟ್ಟಬೇಡ. ಛೀ! ಈ ನಿನ್ನ ಅಣ್ಣನ ಮೇಲೆ ಕಿಂಚಿತ್ತಾದರೂ ಈಗ ಅಭಿಮಾನ ಇದ್ರೆ ಈ ಮನೆ ಬಿಟ್ಟು ಎಲ್ಲರೂ ತೊಲಗು.
ಏ ಭಾರತಿ, ನಿನ್ಗೂ ಈ ಮನೆಗೆ ಯಾವ ರೀತಿ ಸಂಬಂಧ ಇಲ್ಲ.
ಭಾರತಿ, ಈ ಈ ಮನೆಯಿಂದ ಇವನಿಗೂ ನೀನು ಯಾವ ಸಂಬಂಧನೂ ಇಲ್ಲ.
ಅವನ ಮನೆಯಿಂದ ಆಚೆ ಕಳ್ಸು. ಅವನನ್ನ ಮೊದಲು ಮನೆಯಿಂದ ಆಚೆ ಹಾಕು.
ಮಾನವಂತರ ಮನೆಯಿಂದ ಇವನನ್ನು ಹೊರಗಾಕು.
ಹೊರಟಾಗಿ ಹೊರಟಾಗಿ ಅಣ್ಣ ನೀನು.
ಅತ್ತಿಗೆ ಅತ್ತಿಗೆ, ನಾನೊಬ್ಬ ದಸ ದಸಷ್ಟ, ನೀವ್ಯಾಕೆ ಇಷ್ಟೊಂದು ದುಃಖ ಪಡ್ತೀರಾ? ಈ
ಆನಂದ್ ಬಿಡು ಆನಂದ್, ಅಳ್ಬೇಡ ಆನಂದ್. ನೋಡು, ನೀನೊಬ್ಬ ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿರೋದು ಅಂತ ಈ ಸಮಾಜ ಹೇಳ್ತಾ ಇದೆ. ನೋಡು, ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿಲ್ಲ, ನಾನು ಅಮೃತ ಗಳಿಗೆಯಲ್ಲಿ ಹುಟ್ಟಿದ್ದೀನಿ ಅಂತ ನೀ ನನಗೆ ತೋರಿಸ್ಬೇಕು. ಈ ತಾಯಿಗೆ ತಕ್ಕ ಮಗನಾಗಿ ಈ ಸಮಾಜದಲ್ಲಿ ಅನ್ನ ಕೊಡೋ ದಾತ ನೀನಾಗ್ಬೇಕು. ಈ ಅದಕ್ಕೆ ಅದನ್ನ ಆಸೆ ಪಡ್ತಾಳೆ. ದಯವಿಟ್ಟು ಈ ರೀತಿ ಎಲ್ಲ ಕೊರಗ್ಬೇಡ ಆನಂದ್, ಕೊರಗ್ಬೇಡ.
ಅತ್ತಿಗೆ, ನೀವು ಅಳಬಾರ್ದು ಅತ್ತಿಗೆ, ಅಳಬಾರ್ದು. ನಾವು ನೀವು ತಾಯಿಯಲ್ಲ, ನಾನೊಬ್ಬ ನತದೃಷ್ಟ.
ಈ ನನ್ನ ತಂಗಿ ಲಕ್ಷ್ಮಿ,
ಈ ನನ್ನ ತಂಗಿ ಲಕ್ಷ್ಮಿ ಮಮತೆಯನ್ನು ಕಾಣುವ ಯೋಗ ನಾನು ಪಡ್ಕೊಂಡು ಬಂದಿರಲಿಲ್ಲ.
ನಮ್ಮದು
ಈ ನನ್ನ ಅತ್ತಿಗೆ ಕೈ ತುತ್ತು ತಿನ್ನುವ ಯೋಗವನ್ನು ನಾನು ಕೇಳ್ಕೊಂಡು ಬಂದಿಲ್ಲ. ನಾನು ಎಲ್ಲಾದ್ರೂ ದೂರ ಹೊರಟು ಬಿಡ್ತೀನಿ ಅತ್ತಿಗೆ, ದೂರ ಹೊರಟು ಬಿಡ್ತೀನಿ.
ಅಣ್ಣ, ನನಗೆ ಗೊತ್ತಿದೆ ನೀವ್ ಯಾವುದೇ ಕಾರಣಕ್ಕೂ ಕಳ್ತನ ಸ್ವಲ್ಪ ದೂರ ನಿಂತ್ಕೊಳ್ಳಿ, ಕಳ್ತನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಬೇಗ ಈ ಕಳಂಕದಿಂದ ಮುಕ್ತನಾಗಿ ನಮ್ಮಣ್ಣ ಮತ್ತೆ ವಾಪಸ್ ಈ ಮನೆಗೆ ಬರ್ಲಿ ಅಂತ ಆ ದೇವ್ರ ಹತ್ರ ಹರಕೆ ಕಟ್ಟಿ ಬೇಡ್ಕೋತೀನಿ ಅಣ್ಣ.
ಆನಂದ್, ಲಕ್ಷ್ಮಿ ಹೇಳಿದ ಮಾತು ನಾನೇ ಕೇಳಿಸ್ಕೊಂಡಿದ್ಯಲ್ವಾ? ಯಾವುದೇ ಕಾರಣಕ್ಕೂ ನೀನು ಕಳ್ತನ ಮಾಡಿಲ್ಲ ಅಂತ ನನಗೆ ಗೊತ್ತು. ನೋಡು, ಈ ಅತ್ತಿಗೆ ರೂಪದ ತಾಯಿ ರೂಪ ಕಾಣ್ತಿರೋ ನೀನು ನನ್ನ ಮೇಲೆ ಪ್ರೀತಿ ಗೌರವ ಎಲ್ಲ ಇದ್ರೆ ಈ ಸಮಾಜದಲ್ಲಿ ಒಬ್ಬ ತಾಯಿಗೆ ತಕ್ಕ ಮಗನಾಗಿ ಕಳಂಕದಿಂದ ದೂರಾಗಿ ನೀನು ಮತ್ತೆ ಮನೆಗೆ ವಾಪಸ್ ಬಂದೇ ಬರ್ತೀಯ ಅನ್ನೋ ನಂಬಿಕೆ ನನಗಿದೆ. ಅದೇ ಅಷ್ಟೇ ಸಾಕು. ಆ ರೀತಿ ನೀನು ಬರ್ತೀಯ ಅಂತ ನನಗೆ ಮಾತು ಕೊಡೋ, ಅಷ್ಟೇ ಸಾಕು ಕಣ ಆನಂದ್, ಅಷ್ಟೇ ಸಾಕು.
ಸರಿ ಅತ್ತಿಗೆ, ನಾನು ನ್ಯಾಯ ಮಾರ್ಗದಲ್ಲಿ ನಡೆದು ನಾನು ಕಳಂಕಿತನಲ್ಲ ಎಂಬುದನ್ನು ಈ ಸಮಾಜಕ್ಕೆ ಸಾಬೀತುಪಡಿಸಿ ನನ್ನ ಈ ಜೀವನ ಎಂಬ ಯುದ್ಧದಲ್ಲಿ ಗೆದ್ದು ಏನಾದರೂ ಸಾಧನೆ ಮಾಡಿ ನನ್ನ ತಂದೆ ತಾಯಿ ಹೆಸರಿಗೆ ನಾನು ತಕ್ಕ ಮಗ ಹಾಗೆ ಆಗ್ತೀನಿ. ಅತ್ತಿಗೆ, ಆಶೀರ್ವಾದ ಮಾಡಿ ನನಗೆ.
ಸಂಶಯ ಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು, ಸಂಶಯ ಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ್ತು, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ್ತು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.